ಆಕಾಶವಾಣಿ. ದಸರಾ ಚಿಂತನ ಡಾ. ವಿ ರಂಗನಾಥ ಅವರಿಂದ.
ಇಂದು ಒಂದು ಅಪರೂಪದ ವಿಶೇಷ ದಿನ. ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಹಾಗೂ ಅಧರ್ಮದ ವಿರುದ್ಧದ ಧರ್ಮದ ಗೆಲುವಿಕೆಯನ್ನು ಸಾರುವ ವಿಜಯದಶಮಿ ದಿನವೂ ಇಂದು ಒಟ್ಟಾಗಿ ಬಂದಿದೆ. ಗಾಂಧೀಜಿಯವರು ಜನಿಸಿದ್ದು 1869ರ ಅಕ್ಟೋಬರ್ 2ರಂದು. ಹಾಗಾಗಿ ಪ್ರತಿ ವರ್ಷ ಅಕ್ಟೋಬರ್ 2ರಂದು ದೇಶದಾದ್ಯಂತ ಗಾಂಧಿ ಜಯಂತಿ ಆಚರಿಸಲಾಗುತ್ತದೆ. ನವರಾತ್ರಿ ಅಥವಾ ದಸರಾ ಆಚರಣೆಯನ್ನು ಇಡೀ ದೇಶದಲ್ಲಿ ಸಂಭ್ರಮ ಹಾಗೂ ಸಡಗರದಿಂದ ಆಚರಿಸಲಾಗುತ್ತದೆ. ದಸರಾ ಉತ್ಸವದ 10ನೆಯ ದಿನ ವಿಜಯದಶಮಿ. ತಾಯಿ ಚಾಮುಂಡೇಶ್ವರಿಯು ಮಹಿಷಾಸುರನನ್ನು ವಧಿಸಿದ ದಿನವದು. ಶ್ರೀರಾಮನು ರಾವಣನ ಸಂಹಾರ ಮಾಡಿದ ದಿನ. ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಪೂರೈಸಿ ಶತ್ರುಗಳನ್ನು ಮಣಿಸಿದ ದಿನವೂ ವಿಜಯದಶಮಿ ಎಂದು ಹೇಳಲಾಗುತ್ತದೆ. ಇಲ್ಲೆಲ್ಲ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣಾ ಎಂಬುದು ಸಾಬೀತಾಗುತ್ತದೆ. ದುಷ್ಟ ಶಕ್ತಿಗಳು ಆರಂಭದಲ್ಲಿ ವಿಜೃಂಭಿಸುತ್ತವೆ, ಶಿಷ್ಟ ಜನರಿಗೆ ಕಿರುಕುಳ ನೀಡುತ್ತವೆ. ಆದರೆ ಅದು ಶಾಶ್ವತವಲ್ಲ. ದುಷ್ಟತನಕ್ಕೆ ಒಂದು ಅಂತ್ಯ ಎಂಬುದು ಇದ್ದೇ ಇರುತ್ತದೆ. ಶಿಷ್ಟ ಪರಿಪಾಲನೆಯಾಗುವವರೆಗೆ ದುಷ್ಟತನವನ್ನು ಸಹಿಸಬೇಕಾಗುತ್ತದೆ. ಬ್ರಿಟಿಷರು ಭಾರತದ ಪಾಲಿಗೆ ದುಷ್ಟಶಕ್ತಿ. ಅದು ಆರಂಭದಲ್ಲಿ ಅಬ್ಬರಿಸಿತು. ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ದೇಶದ ಆಳ್ವಿಕೆಯನ್ನು ತಮ್ಮದಾಗಿಸಿಕೊಂಡರು. ಇದರಿಂದ ಇಡೀ ದೇಶ ಪಾರತಂತ್ರ್ಯಕ್ಕೆ ಒಳಗಾಗಬೇಕಾಯಿತು. ಇಂತಹ ದುಷ್ಟಶಕ್ತಿಯ ವಿರುದ್ಧ ಹೋರಾಟಕ್ಕೆ ಇಳಿದವರು ಗಾಂಧೀಜಿ. ತಮ್ಮ ಅಪೂರ್ವವಾದ ಸತ್ಯಾಗ್ರಹ, ಉಪವಾಸ ಹಾಗೂ ಅಹಿಂಸಾ ಚಳುವಳಿಯ ಮೂಲಕ ಬ್ರಿಟಿಷರು ಭಾರತ ತ್ಯಜಿಸುವಂತೆ ಮಾಡಿದರು. ಹಾಗಾಗಿ ಇಡೀ ದೇಶ ಅವರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತದೆ. ಗಾಂಧೀಜಿ ಹಾಗೂ ಮೈಸೂರು ಅರಸರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಂದು ರೀತಿಯಲ್ಲಿ ಸಮಕಾಲೀನರು. ಗಾಂಧೀಜಿ ಜನಿಸಿದ್ದು 1869ರಲ್ಲಿ, ನಾಲ್ವಡಿಯವರು ಜನಿಸಿದ್ದು 1884ರಲ್ಲಿ. ಗಾಂಧೀಜಿ ನಾಲ್ವಡಿಯವರಿಗಿಂತ 15 ವರ್ಷ ಹಿರಿಯರು. ಇವರಿಬ್ಬರ ನಡುವೆ ಹಲವು ಸಾಮ್ಯತೆಗಳು ಕಂಡುಬರುತ್ತವೆ. ಗಾಂಧೀಜಿಯವರು ರಾಮರಾಜ್ಯದ ಕನಸು ಕಂಡವರು. ಅವರ ಕನಸಿನ ರಾಮರಾಜ್ಯದಲ್ಲಿ ಪ್ರೇಮವೇ ಶಾಸನ, ಎಲ್ಲರೂ ಕರ್ತವ್ಯಪರರು. ಅಲ್ಲಿ ಜಾತಿ, ಮತ, ಕೋಮುಗಳ ಭಾವನೆ ಇರುವುದಿಲ್ಲ. ಅಲ್ಲಿ ಅಸ್ಪೃಶ್ಯತೆಯ ಸುಳಿವಿರುವುದಿಲ್ಲ. ಧರ್ಮದ ದೃಷ್ಟಿಯಿಂದಲೂ ಎಲ್ಲರೂ ಸಮಾನರು. ಅಲ್ಲಿ ಮೇಲು ಕೀಳು ಭಾವನೆ ಇರುವುದಿಲ್ಲ. ಅಲ್ಲಿ ಮಹಿಳೆಯರ ಬಗ್ಗೆ ಪೂಜ್ಯ ಭಾವನೆ ಇರುತ್ತದೆ. ಇಂತಹ ಆದರ್ಶ ರಾಮರಾಜ್ಯದ್ದು. ಅಂತಹ ಸ್ಥಿತಿಯನ್ನು ಗಾಂಧೀಜಿ ಸರ್ವೋದಯ ಎಂದು ಕರೆದರು. ಸರ್ವೋದಯದಲ್ಲಿ ದೀನ ದಲಿತರ ಸೇವೆಗೆ ಪ್ರಥಮ ಆದ್ಯತೆ. ಈ ಎಲ್ಲ ಆದರ್ಶಗಳನ್ನು ಸಾಕಾರಗೊಳಿಸಿದವರು ನಾಲ್ವಡಿಯವರು. ನಾಲ್ವಡಿಯವರು ಬದುಕಿದ್ದಿದ್ದು ಪ್ರಜೆಗಳಿಗೋಸ್ಕರ, ಅವರು ಅತ್ಯಂತ ಸರಳಜೀವಿ. ಅವರಿಗೆ ದೀನದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ ವಿಶೇಷ ಕಾಳಜಿ. ಅವರು ವೇಶ್ಯಾವಾಟಿಕೆ, ದೇವದಾಸಿ ಪದ್ಧತಿಯ ನಿರ್ಮೂಲನೆಗೆ ಶ್ರಮಿಸಿದರು. ಪ್ರಜಾಪ್ರತಿನಿಧಿ ಸಭೆಯಲ್ಲೂ ಮೀಸಲಾತಿ ಕಲ್ಪಿಸಿದ್ದರು. ಮಹಿಳಾ ಶಿಕ್ಷಣಕ್ಕೆ, ವಯಸ್ಕರ ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದರು. ತಾವು ಮಾಡುವ ವೆಚ್ಚಗಳನ್ನೂ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆದುಕೊಳ್ಳುತ್ತಿದ್ದರು. ಗಾಂಧೀಜಿ ಹಾಗೂ ನಾಲ್ವಡಿಯವರ ನಡುವೆ ಬಹಳ ಆತ್ಮೀಯತೆ ಇತ್ತು. ಗಾಂಧೀಜಿಗೆ ಒಮ್ಮೆ ಅನಾರೋಗ್ಯವಾದಾಗ ಅವರನ್ನು ವಿಶ್ರಾಂತಿಗೆಂದು ಬೆಂಗಳೂರಿಗೆ ನಾಲ್ವಡಿಯವರು ಕರೆಸಿಕೊಂಡರು. ಆ ಬಗ್ಗೆ ಆಗ ವೈಸರಾಗಿದ್ದ ವೆಲ್ಲಿಂಗ್ಟನ್ ಆಕ್ಷೇಪ ಮಾಡಿ ಮಹಾರಾಜರಿಗೆ ದೀರ್ಘ ಪತ್ರ ಬರೆಸಿದ್ದ. ನಾಲ್ವಡಿಯವರ ಸೂಚನೆಯಂತೆ ಆಗಿನ ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ ಅವರು ವೈಸರಾಯನ ಆಪ್ತ ಕಾರ್ಯದರ್ಶಿಗೆ ಪತ್ರ ಬರೆದು, ಬೆಂಗಳೂರಿಗೆ ನಾಡಿನ ಯಾವ ಹಿರಿಯರು ಬಂದರೂ ಮಹಾರಾಜರು ತೋರಿಸುವ ಗೌರವ ಇದು, ಮಹಾತ್ಮರಿಗೆ ಗೌರವ ತೋರಿಸದಿದ್ದರೆ ತಪ್ಪಾಗುತ್ತದೆ ಎಂದು ವಿವರಿಸಿ ವೈಸರಾಯಿಯ ಬಾಯಿ ಮುಚ್ಚಿಸಿದ್ದರು. ನಾಲ್ವಡಿಯವರ ಆಡಳಿತವನ್ನು ಹತ್ತಿರದಿಂದ ಕಂಡ ಗಾಂಧೀಜಿ ಬಹಳ ಹರ್ಷ ವ್ಯಕ್ತಪಡಿಸಿದ್ದರು. ಅವರು ಕಂಡಿದ್ದ ರಾಮರಾಜ್ಯದ ಕನಸನ್ನು ನಾಲ್ವಡಿಯವರು ಅಳವಡಿಸಿಕೊಂಡಿದ್ದು ಗಾಂಧೀಜಿಯವರಿಗೆ ಹರ್ಷ ತಂದಿತ್ತು. ಹಾಗಾಗಿ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನು ರಾಜರ್ಷಿ ಎಂದು ಕರೆದಿದ್ದರು. ದೇಶದ ಹಿತದೃಷ್ಟಿಯಿಂದ ಶ್ರಮಿಸಿದ್ದ ಈ ಇಬ್ಬರೂ ಮಹನೀಯರನ್ನು ಇಂದು ಒಟ್ಟಾಗಿ ಸ್ಮರಿಸುವ ಅವಕಾಶ ಬಂದಿದೆ. ವಿಜಯದಶಮಿಯು ಇಂತಹುದೇ ಸಂದೇಶ ಸಾರುತ್ತದೆ. ದುಷ್ಟಶಕ್ತಿಗಳು ನಾಶವಾಗಿ ನಾಡು ಸಮೃದ್ಧವಾಗಿರಬೇಕು, ಶಿಷ್ಟರು ಸಂತಸದಿಂದ ಹಾಗೂ ನೆಮ್ಮದಿಯಿಂದ ಬದುಕಬೇಕು ಎಂಬ ಆಶಯ ಇದರಲ್ಲಿದೆ. ಇದನ್ನು ಸಾಧಿಸಲು ಮೈಸೂರು ಮಹಾರಾಜರು ವಿಜಯದಶಮಿ ದಿನ ಮೆರವಣಿಗೆಯಲ್ಲಿ ಬನ್ನಿ ಮಂಟಪಕ್ಕೆ ತೆರಳಿ ಬನ್ನಿಗಿಡಕ್ಕೆ ಪೂಜೆ ಸಲ್ಲಿಸಿ ನಾಡಿಗೆ ಒಳತಾಗುವಂತೆ ಕೋರುತ್ತಿದ್ದರು. ಗಾಂಧೀಜಿಯ ಹಂಬಲವೂ ಅದೇ ಆಗಿತ್ತು.
ಡಾ. ವಿ ರಂಗನಾಥ ಅವರಿಂದ ದಸರಾ ಚಿಂತನ ಕೇಳಿದಿರಿ.